ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ರಾಜೇಶ್, KVR ಟಾಕ್ಸ್ಗೆ ಸ್ವಾಗತ. ಬಜೆಟ್ನಲ್ಲಿ ಹತ್ತು ಹಲವಾರು ತೆರಿಗೆಗಳಿದ್ರೂ ಕೂಡ ಆದಾಯ ತೆರಿಗೆ ಬಗ್ಗೆ ಹೆಚ್ಚು ಚರ್ಚೆ ಆಗುತ್ತೆ. ಯಾಕೆ ಅಂತಂದ್ರೆ ಅದು ನಾವು ನೇರವಾಗಿ ಸರ್ಕಾರಕ್ಕೆ ಪಾವತಿ ಮಾಡೋದ್ರಿಂದ ಅದರ ಬಗ್ಗೆ ಹೆಚ್ಚು ನಮಗೆ ಕುತೂಹಲ ಇರುತ್ತೆ. ಈ ತೆರಿಗೆ ಅನ್ನೋದು ನಾವು ವ್ಯವಸ್ಥಿತ ಸಮಾಜದಲ್ಲಿ ಬದುಕುವ ದಿನಗಳಿಂದ ಕೂಡ ಇದೆ. ಇನ್ನು ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ 1857ರಲ್ಲಿ ಸಿಪಾಯಿ ದಂಗೆ ಆದಾಗ ಬ್ರಿಟಿಷ್ ಸರ್ಕಾರಕ್ಕೆ ಆದಂತಹ ನಷ್ಟವನ್ನು ಸರಿದೂಗಿಸಲು budget ಅಂತ ಬಂತು. ಆ ಬಜೆಟ್ ಅಲ್ಲಿ ಈ ಆದಾಯ ತೆರಿಗೆ ಅನ್ನೋ ಕಲ್ಪನೆ ಅಥವಾ ಅದನ್ನ ವಿಧಿಸಿದ್ರು. ಇನ್ನು ಬಜೆಟ್ನಲ್ಲಿ ಎರಡು ರೀತಿಯ ತೆರಿಗೆಗಳಿರುತ್ತೆ, ಒಂದು ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆ ಅಂತ. ಈ ಆದಾಯ ತೆರಿಗೆ ಅನ್ನೋದು ನೇರ ತೆರಿಗೆ ಅಡಿನಲ್ಲಿ ಬರುತ್ತೆ. ಇನ್ನು ಆದಾಯ ತೆರಿಗೆ ಬಗ್ಗೆ ಯಾರಿಗೂ ಕೂಡ ಇಷ್ಟ ಇರೋದಿಲ್ಲ, ಅದನ್ನು ಕಟ್ಟೋದಕ್ಕೆ ಎಲ್ಲ ಬೇಸರ. ಯಾಕೆ ಅಂತಂದ್ರೆ ಸಹಸ್ರಾರು ವರ್ಷಗಳಿಂದ ನಮ್ಮನ್ನ ಬೇರೆಯವರು ಆಳಿದ್ರು, ಅವರಿಗೆ ನಾವು ಅತಿ ಹೆಚ್ಚು ತೆರಿಗೆಯನ್ನ ಕಟ್ಟಿ ನಮ್ಮ DNA ನಲ್ಲಿ ಅದರ ಬಗ್ಗೆ ಬೇಸರ ಇದೆ. ಇನ್ನು ಸ್ವಾತಂತ್ರ್ಯ ನಂತರ ಕೂಡ ಬಹಳ ಅವೈಜ್ಞಾನಿಕವಾಗಿ ನಮಗೆ ತೆರಿಗೆ ಪದ್ಧತಿ ಇತ್ತು. ನಾವು ಬ್ರಿಟಿಷರ ಪದ್ಧತಿಯನ್ನ ಫಾಲೋ ಮಾಡಿದ್ರು ಕೂಡ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ನಾವು 97% ತೆರಿಗೆಯನ್ನ ಕಟ್ತಾ ಇದ್ವಿ. ಇನ್ನು 1970ರಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಕೇಸ್ ಸ್ಟಡಿ ಇದೆ. ಗಣೇಶ್ ಬಿಡಿಯವರು ಅವರು ದುಡಿದ 100 ರೂಪಾಯಿಗೆ ಎಲ್ಲ ತೆರಿಗೆಗಳನ್ನು ಸೇರಿಸಿ 101 ರೂಪಾಯಿಯಷ್ಟು ತೆರಿಗೆ ಕಟ್ತಾರೆ. ಈ ತರಹದ ತೆರಿಗೆ ಪದ್ಧತಿಗಳು ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಸುಧಾರಣೆ ಕಂಡಿರುವಂತಹ ಆದಾಯ ತೆರಿಗೆ ಈಗ 30%ಕ್ಕೆ ಬಂದು ನಿಂತಿದೆ. ಇನ್ನು ನಮ್ಮ ಸಂವಿಧಾನ ಯಾವ ಯಾವ ರೀತಿಯ ತೆರಿಗೆಗಳು ಯಾರ ಯಾರ ವ್ಯಾಪ್ತಿಗೆ ಬರುತ್ತವೆ ಅಂತಂದ್ಬಿಟ್ಟು ಬಹಳ ಕ್ಲಿಯರ್ ಆಗಿ ಹೇಳಿದೆ. ಈ ಆದಾಯ ತೆರಿಗೆ ಅನ್ನೋದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುತ್ತದೆ. ಇನ್ನು ಕೇಂದ್ರ ಸರ್ಕಾರ ಆದಾಯ ತೆರಿಗೆ ಕಾನೂನನ್ನು ಹೇಗೆ ರೂಪಿಸುತ್ತೆ ಅನ್ನೋದಕ್ಕೆ ನಮ್ಮ ದೇಶದ ಒಳಗಡೆ ಮತ್ತು ಹೊರಗಡೆ ಪರಿಸ್ಥಿತಿಗಳು ಕಾರಣ ಆಗುತ್ತೆ. ನಮ್ಮ ದೇಶದ ಹೊರಗಡೆ ಅಂತಂದ್ರೆ ನಮ್ಮ ದೇಶ ಹತ್ತು ಹಲವಾರು ಟ್ರೀಟೀಸ್ನ ಬೇರೆ ದೇಶಗಳ ಜೊತೆ ಸಂಬಂಧಗಳು ಮತ್ತು ಕೆಲವು ಶೃಂಗಸಭೆಗಳಿಗೆ ಭಾಗಿಯಾಗುತ್ತೆ. ಅಂದ್ರೆ G7 ಇರ್ಬೋದು, ಬ್ರಿಕ್ಸ್ ಇರ್ಬೋದು, ಆ ಥರದಲ್ಲಿ ಇದು ನಮ್ಮ ಸದಸ್ಯ ರಾಷ್ಟ್ರ ಆಗುತ್ತೆ. ಅಲ್ಲಿ ಹಲವಾರು ರಾಷ್ಟ್ರಗಳು ಕುರಿತು ಆ ಉಭಯ ರಾಷ್ಟ್ರಗಳಿರುವಂತಹ ತೆರಿಗೆ ಪದ್ಧತಿಗಳನ್ನು ಚರ್ಚೆ ಮಾಡ್ತವೆ ಮತ್ತು ಉಭಯತರಿಗೂ ಅನುಕೂಲವಾಗುವಂತಹ ತೆರಿಗೆ ಪದ್ಧತಿಗಳನ್ನು ರೂಪಿಸಬೇಕು ಅನ್ನೋ ಟ್ರೀಟೀಸ್ಗೆ ಸೈನ್ ಮಾಡ್ತಾರೆ. ಅದು ಕೂಡ ಒಂದು ಕಾರಣ ಆಗುತ್ತೆ. ಇನ್ನೊಂದು, ನಮ್ಮ ದೇಶದಲ್ಲಿರುವಂತಹ ಎಕಾನಮಿ ಹೇಗೆ ವರ್ತಿಸ್ತಾ ಇದೆ ಮತ್ತು ಜನಗಳ ನಿರೀಕ್ಷೆ ಏನಿದೆ ಮತ್ತು ಸರ್ಕಾರಗಳ ಜವಾಬ್ದಾರಿ ಏನಿದೆ ಅನ್ನೋದ್ರ ಮೇಲೆ ಕೂಡ ತೆರಿಗೆ ಪದ್ಧತಿಗಳನ್ನು ಸರಳೀಕರಣಗೊಳಿಸೋದು ಮತ್ತು ಜನರಿಗೆ ಆದಾಯ ತೆರಿಗೆ ಕಾನೂನಿನಡಿಯಲ್ಲಿ ಯಾವ ರೀತಿಯ ತೆರಿಗೆ ವಿನಾಯಿತಿಗಳನ್ನು ಕೊಡಬೇಕು, ರಿಯಾಯಿತಿಗಳನ್ನು ಕೊಡಬೇಕು ಅನ್ನೋದನ್ನು ಚರ್ಚೆ ಮಾಡೋದ್ರ ಮೂಲಕ ಆದಾಯ ತೆರಿಗೆ ಕಾನೂನನ್ನು ಬದಲಾಯಿಸ್ತಾ ಹೋಗ್ತಾರೆ.
ಪ್ರತಿ ವರ್ಷ ಬಜೆಟ್ನಲ್ಲಿ ಮಂಡಿಸುವಂತಹ ಈ ಆದಾಯ ತೆರಿಗೆ ಪದ್ಧತಿಗಳು, ರಿಯಾಯಿತಿಗಳು, ವಿನಾಯಿತಿಗಳು ಅದು ಮುಂದಿನ ವರ್ಷಕ್ಕೆ ಲಾಗು ಆಗ್ತವೆ. ಹಾಗಾಗಿ ಈ ಬಜೆಟಲ್ಲಿ ಮಂಡಿಸುವಂತಹ ಆದಾಯ ತೆರಿಗೆ ಕಾನೂನುಗಳನ್ನು ನಾವು ಮುಂದಿನ ವರ್ಷಕ್ಕೆ ಪರಿಗಣಿಸ್ತೀವಿ. ಇನ್ನು ನಮ್ಮ ದೇಶದಲ್ಲಿ ಒಟ್ಟಾರೆಯಾಗಿ ನೋಡಬೇಕಂದ್ರೆ 7% ಜನ ಮಾತ್ರ ತೆರಿಗೆ ಕಟ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟೊಂದು ಜನ ಇರುವಂತಹ ನಮ್ಮ ದೇಶದಲ್ಲಿ ಯಾಕೆ ಅಷ್ಟು ಕಡಿಮೆ ಜನ ಕಟ್ತಾ ಇದ್ದಾರೆ ಅಂತಂದ್ರೆ, ಮೊದಲನೇದಾಗಿ ಎಲ್ಲರೂ ತೆರಿಗೆ ಕಟ್ಟುವ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಒಟ್ಟಾರೆ ಜನಸಂಖ್ಯೆಯಲ್ಲಿ ಮುದುಕರಿರ್ತಾರೆ, ಮಕ್ಕಳಿರ್ತಾರೆ, ದುಡಿದವರು ಇರ್ತಾರೆ. ಹಾಗಾಗಿ ಎಲ್ಲರೂ ತೆರಿಗೆ ಕಟ್ಟಬೇಕಲ್ಲ. ಇನ್ನು ನಮ್ಮ ದೇಶದ ಕಾನೂನಿನಡಿಯಲ್ಲಿ ಕೃಷಿ ಆದಾಯಕ್ಕೆ ತೆರಿಗೆ ಇಲ್ಲ, ಹಾಗಾಗಿ ಕೃಷಿಕರು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸುವುದಿಲ್ಲ. ಇನ್ನು ರೂಪಾಯಿ 3 ಲಕ್ಷದವರೆಗಿರುವ ಆದಾಯಕ್ಕೆ ತೆರಿಗೆ ಇರೋದಿಲ್ಲ, ಹಾಗಾಗಿ ಅಷ್ಟು ಆದಾಯ ಇರುವಂಥವ್ರು ತೆರಿಗೆ ಕಟ್ಟೋದಿಲ್ಲ. ಇನ್ನು ಬದಲಾದ ಪರಿಸ್ಥಿತಿನಲ್ಲಿ ಈಗ ರು 7 ಲಕ್ಷ ಆದಾಯ ಇರುವಂಥವ್ರು ಕೂಡ ತೆರಿಗೆ ರಿಟರ್ನ್ ಸಲ್ಲಿಸುವ ಅವಶ್ಯಕತೆ ಇಲ್ಲ, ಹಾಗಾಗಿ ಅವ್ರು ಯಾರು ತೆರಿಗೆ ರಿಟರ್ನ್ ಸಲ್ಲಿಸೋದಿಲ್ಲ. ಇನ್ನು ನಮ್ಮ ದೇಶದಲ್ಲಿ ಈಗ ಬದಲಾದ ಪರಿಸ್ಥಿತಿನಲ್ಲಿ ಇರುವಂತಹ ತಂತ್ರಜ್ಞಾನದಲ್ಲಿ ಕಂಪ್ಯೂಟರೀಕರಣ ಮತ್ತು AI ತಂತ್ರಜ್ಞಾನದಿಂದ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಬಹಳಷ್ಟು ಜನರ ಆದಾಯ ಆದಾಯ ತೆರಿಗೆ ಇಲಾಖೆಗೆ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಅವರಿಗೆಲ್ಲ ನೋಟಿಸ್ ಕೊಡ್ತಾ ಇದ್ದಾರೆ. ಅವರೆಲ್ಲ ಈಗ ತಪ್ಪದೇ ಆದಾಯ ತೆರಿಗೆ ಇಲಾಖೆಯ ವ್ಯಾಪ್ತಿಗೆ ಬರಬೇಕಾಗತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಶೇಕಡಾವಾರು ಖಂಡಿತವಾಗ್ಲೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಮುಂಬರುವ ಸರಣಿಗಳಲ್ಲಿ ಆದಾಯ ತೆರಿಗೆ ರಿಟರ್ನ್ ಹೇಗೆ ಸಲ್ಲಿಸಬೇಕು, ಯಾವ ರೀತಿಯ ತೆರಿಗೆ ರಿಯಾಯಿತಿಗಳು ವಿನಾಯಿತಿಗಳಿದೆ, ಅದೆಲ್ಲವನ್ನು ಕುರಿತು ನಾವು ನೋಡೋಣ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.